ಇವತ್ತಿನ ಈ ವ್ಲಾಗಲ್ಲಿ ನಾನು ತಗೊಂಡಿರೋಂಥ ಚಾಲೆಂಜು ಕಂಪ್ಲೀಟ್ ಮಾಡ್ತೀನಾ ಮಾಡಲ್ವಾ? ಸೊ ನಾವು ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ಇದರಿಂದ ಗೊತ್ತಾಗ್ತದೆ. ನಂದಿ ಹಿಲ್ಸ್ ಹತ್ರ ಇರೋ ಭೋಗನಂದೇಶ್ವರ ದೇವಸ್ಥಾನ. ಆಂಗ್ಲ ಭಾಷೆನ ತುಂಬ್ಕೊಂಬಿಟ್ಟಿದ್ದೀವಿ ನಮ್ಮ ದಿನನಿತ್ಯದ ಭಾಷೆಯಲ್ಲಿ ಅಂತ. ಹೌದು, ಚಾಲೆಂಜ್ ಏನಪ್ಪ ಅಂತ ಅನ್ಕೊಂತಿದ್ದೀರಾ? ಸೊ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ಗೊತ್ತಿಲ್ದಿರೋ ಹಾಗೆ ಎಷ್ಟೋ ಇಂಗ್ಲೀಷ್ ಪದಗಳನ್ನು ಬಳಸ್ತಾ ಇರ್ತೀವಿ. ಸೊ ಹಾಗಾಗಿ ನಾನೇನು ತೊಗೊಂಡಿದ್ದೀನಿ ಚಾಲೆಂಜು ಅಂದರೆ, ನಾ ಈ ಕಂಪ್ಲೀಟ್ ವ್ಲಾಗ್ ಏನಿದೆ ಇದನ್ನು ಸಂಪೂರ್ಣವಾಗಿ ಕನ್ನಡದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲೆಲ್ಲಿ ನಾವು ಇಂಗ್ಲೀಷ್ ಪದಗಳನ್ನು ಬಳಸ್ತೀವೋ ಅಲ್ಲಲ್ಲಿ ಅದಕ್ಕೆ ಸಮಾನಾರ್ಥಕವಾದಂಥ ಕನ್ನಡ ಪದ ಏನು ಅಂತ ತಿಳ್ಕೊಂಡು ಅದನ್ನು ಮುಂದುವರಿಸ್ತೀನಿ. ಹಾಗೆ ಇವತ್ತೊಂದು ಸುಂದರವಾದಂಥ ದೇವಸ್ಥಾನಕ್ಕೆ ಸಹ ಹೋಗ್ತಾ ಇದ್ದೀನಿ, ಬೆಂಗಳೂರಲ್ಲೇ ಇದೆ. ಸೊ ಅದು ಸಹ ಈ ವ್ಲಾಗಲ್ಲಿ ನೀವು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇನ್ಯಾಕೆ ತಡ, ಬನ್ನಿ ಶುರು ಮಾಡೋಣ. ನಮಸ್ಕಾರ ಎಲ್ರಿಗೂ, ಇದು ನನ್ನ ನಾಲ್ಕನೇ ದಿನಚರಿ ಚಲನಚಿತ್ರ. ಸೊ ನಾನು ಇದರಲ್ಲಿ ತುಂಬಾ ಉತ್ಸಾಹ ಪೂರ್ವ ಉತ್ಸಾಹಪೂರ್ವಕವಾಗಿದ್ದೀನಿ. ಯಾಕಪ್ಪ ಅಂತಂದರೆ ನಾನು ಇದರಲ್ಲಿ ಕನ್ನಡನೇ ಮಾತಾಡಬೇಕು ಅಂತ ಒಂದು ಸವಾಲನ್ನು ತಗೊಂಡಿದ್ದೀನಿ. ಸೊ ಎಷ್ಟೋ ಕನ್ನಡ ಪದಗಳನ್ನು ಕಲಿಯೋದಕ್ಕೆ ಸಿಗುತ್ತೆ ಅಂತ ಒಂದು ಖುಷಿ. ಸಂಪೂರ್ಣವಾಗಿ ನೋಡಿ ಈ ಒಂದು ಚಲನಚಿತ್ರವನ್ನು ಪ್ರೋತ್ಸಾಹ ಮಾಡಿ.
ಎಲ್ಲಿಗೆ ಹೋಗ್ತಿದ್ದೀವಿ ಪುನಿ?
ನೀನು ಸ್ವಲ್ಪ ಜೋರಾಗಿ ಮಾತಾಡು, ಅದಲ್ಲಿ ಬರೋದಿಲ್ಲ ವಾಯ್ಸು.
ಎಲ್ಲಿಗೆ ಹೋಗ್ತಿದ್ದೀವಿ?
ಇವತ್ತು ನಿಂದು ಹುಟ್ಟಿದಬ್ಬ ಅಲ್ವಾ, ಹಾಗಾಗಿ ಭೋಗನಂದೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಂದಿ ಹಿಲ್ಸ್ ಹತ್ರ ಇರೋ ಭೋಗನಂದೇಶ್ವರ ದೇವಸ್ಥಾನ ಇದು ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾನು ಫೋಟೋಸ್ ಇದರಲ್ಲೆಲ್ಲ ನೋಡಿದೆ. ಇದ್ರದ್ದು
ಎದ್ರಲ್ಲಿ?
ಏನಂತಾರೆ, ಗೂಗಲ್.
ಎದ್ರಲ್ಲಿ? ಗೂಗಲ್.
ಹಾ, ಗೂಗಲ್ಗೆ ಕನ್ನಡದಲ್ಲಿ ಏನಂತಾರೆ? ಗೂಗಲೇ ಅಂತಾರೆ. ಅದೊಂದು ಏನಂತಾರೆ,
ಏನಂತಾರೆ?
ಕಂಪ್ನಿ, ಕಂಪ್ನಿಗೆ ಏನಂತಾರೆ? ಕಂಪ್ನಿಗೆ ಏನಂತಾರೆ ಫ್ರೆಂಡ್ಸ್ ಕನ್ನಡದಲ್ಲಿ?
ಕಂಪ್ನಿ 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 ಅಂತಾರೆ.
ಇಂಡಸ್ಟ್ರಿ ಒಂದು. ಸೊ ಅಲ್ಲಿ ನೋಡಿ ತುಂಬಾ ಚೆನ್ನಾಗಿದೆ. ಹೋಗೋಣ. ಇವತ್ತು ನನ್ನ ಹೆಂಡತಿಯ ಹುಟ್ಟಿದ ದಿನ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಒಂದು ದೇವಸ್ಥಾನ ಕಂಪ್ಲೀಟ್ ಆಗಿ ನಿಮ್ಗೆ ಈ ವಿಡಿಯೋದಲ್ಲಿ ನೋಡಕ್ ಸಿಗುತ್ತೆ, ತುಂಬಾ ಚೆನ್ನಾಗಿದೆ. ಬನ್ನಿ ಹೋಗೋಣ. ಕೊನೆಗೂ ಬಂದಿದ್ದೀವಿ ಭೋಗನಂದೇಶ್ವರ ದೇವಸ್ಥಾನಕ್ಕೆ. ಫುಲ್ಲು ಒಂದು ರೌಂಡ್ ತೋರಿಸ್ತೀನಿ ಹೆಂಗಿದೆ ದೇವಸ್ಥಾನ ಅಂತ ನಿಮ್ಗೆ.
ಎಲ್ಲಿದೆ ಪುನಿ? ಕಲ್ಯಾಣಿ ಇಲ್ಲ.
ಏನೋ ಬರ್ದವ್ರಲ್ಲಿ.
ಈ ಒಂದು ಚಲನಚಿತ್ರದಲ್ಲಿ ಬರೀ ಕನ್ನಡದಲ್ಲಿ ಮಾತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಮಧ್ಯ ಮಧ್ಯ ಆಂಗ್ಲ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ. ಅದು ಈಗ ಅರ್ಥ ಆಗ್ತಿದೆ ನಾವೆಷ್ಟು ಆಂಗ್ಲ ಭಾಷೆನ ತುಂಬ್ಕೊಂಬಿಟ್ಟಿದ್ದೀವಿ ನಮ್ಮ ದಿನನಿತ್ಯದ ಭಾಷೆಯಲ್ಲಿ ಅಂತ. ಬಾ. ಇಲ್ಲೊಂದು ತುಂಬ ಚೆನ್ನಾಗಿರುವಂಥ ಒಂದು ಕಲ್ಯಾಣಿ ಇತ್ತು, ಅಂದರೆ ಇದೆ, ಬಟ್ ಏನಂತಾರೆ ಅದನ್ನು ಬಂದ್ ಮಾಡಿದ್ದಾರೆ. ನೋಡೋದಕ್ಕೆ ಯಾರಿಗೂ ಅವಕಾಶ ಕೊಡ್ತಾ ಇಲ್ಲ, ಹಾಗಾಗಿ ಅಲ್ಲಿ ಹೋಗೋದಕ್ಕಾಗಿಲ್ಲ. ಅದನ್ನು ನಾವು ನೋಡ್ಬಿಟ್ಟೆ ಇಲ್ಲಿ ಗಂಟ ಬಂದಿದ್ದು, ಬಟ್ ಆಗಿಲ್ಲ ನೋಡೋಕ್ಕಷ್ಟೆ. ಸಂಪೂರ್ಣವಾಗಿ ಕನ್ನಡದಲ್ಲಿ ಮಾತಾಡೋದು ಎಷ್ಟು ಕಷ್ಟ ಆಗ್ತಿದೆ ಅಂತ ಗೊತ್ತಾಗ್ತಿದೆ. ಬಟ್ ಇದರಿಂದ ಒಂದು ಪಾಠನೂ ಕಲಿತಾ ಇದ್ದೀವಿ. ಏನಪ್ಪ ಅಂದರೆ ಆಂಗ್ಲ ಭಾಷೆ ಅನ್ನೋದು ಎಷ್ಟು ನಮ್ಮ ದಿನನಿತ್ಯದ ಭಾಷೆಯಲ್ಲಿ ಬೆರ್ತೋಗಿದೆ. ಸೊ ನಾವು ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ಇದರಿಂದ ಗೊತ್ತಾಗ್ತಿದೆ. ಬಟ್ ಒಂಥರ ಖುಷಿನೂ ಆಗ್ತಿದೆ, ಎಷ್ಟೋ ಕನ್ನಡ ಪದಗಳನ್ನು ನಾನು ಇವತ್ತು ಕಲ್ತಿದ್ದೀನಿ. ನೀವು ಸಹ ಇದರಿಂದ ಕಲ್ತಿದ್ದೀರ ಅಂತ ಅಂದ್ಕೊತೀನಿ. ನಾನು ಎಲ್ಲೆಲ್ಲಿ ಆಂಗ್ಲ ಭಾಷೆನ ಬಳಸಿದ್ದೀನಿ ಈ ಒಂದು ಚಲನಚಿತ್ರದಲ್ಲಿ, ಅದಕ್ಕೆ ಕನ್ನಡದಲ್ಲಿ ಏನಂತಾರೆ ಅಂತ ನೀವು ನಿಮ್ಮ ಅಭಿಪ್ರಾಯನ ಕೆಳಗಡೆ ತಿಳಿಸಿ.